ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Show. So ಇವತ್ತಿನ ಒಂದು ನಮ್ಮ ಇಂಡಿಯಾ ಟೆಸ್ಟ್ ಟೀಮ್ನ ಹೊಸ ಯುಗದ ಆರಂಭ ಅಂತಾನೆ ಹೇಳ್ಬೇಕು. ಎದಕ್ಕರ ಈ ಸಲ first time Indian test jersey ಒಳಗ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಅವ್ರು ಇರಂಗಿಲ್ಲ. ಅದು ಎದಕ್ಕರ ಇವತ್ತಿರೋದು India versus England first test match, 5 series test match ಐತಿ. ಅದ್ರೊಳಗೆ ಇವತ್ತು ಫಸ್ಟ್ನೇ ಟೆಸ್ಟ್ ಮ್ಯಾಚು. ಅದ್ರೊಳಗ ಈ ಸಲ ಯಾರಾದ್ರು ಶುಭ್ಮನ್ ಗಿಲ್ ಅವ್ರ ಕ್ಯಾಪ್ಟನ್ಸಿ ಒಳಗೆ ಟೀಮ್ ಇಂಡಿಯಾ ಆಡ್ತೈತಿ. ಸೊ ಒಂಥರ ಹೊಸ ಯುಗದ ಆರಂಭ ಅಂತ ಅದಕ್ಕೆ ಹೇಳ. ಇದಕ್ಕೆ ಈ ಕಡೆ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಇರಂಗಿಲ್ಲ. ಗಿಲ್ ಅವ್ರ ಕ್ಯಾಪ್ಟನ್ಸಿ ಒಳಗ ಹೊಸ ಯಂಗ್ ಟೀಮ್ ಇಂಡಿಯಾ. ಸೊ ಒಂದಷ್ಟು ಮಂದಿ ಡೆಬ್ಯೂನು ಮಾಡ್ಲತ್ತಾರ. ಸೊ ಇದೊಂಥರ ನೋಡಕ್ ಇವತ್ತು ಮಜಾ ಇರ್ತೈತಿ. ಸೊ ಸೀದಾ ನಮ್ಮ ಮ್ಯಾಚಿಂಗ್ ಕಡೆ ಬಂದ್ಬಿಟ್ಟು, ಸೊ ಇವತ್ತಿನ ಮ್ಯಾಚ್ ಎಲ್ಲಿ ನಡೀಲತ್ತಂದ್ರ ಇದು ಇಂಗ್ಲೆಂಡ್ನ ಹೆಡಿಂಗ್ಲಿ ಸ್ಟೇಡಿಯಂದಾಗ ನಡೀಲತ್ತೈತಿ. ಸೊ ಇಲ್ಲಿ ನೋಡ್ರ ಒಂದು ಈ ಪಿಚ್ಚಿನ ಬಗ್ಗೆ ನನಗೆ ಗಾಬರಿ ಲಾಗತ್ತೆ. ಎದಕ್ಕರ ಇಲ್ಲಿ ಪುರ ಪಿಚ್ ಎಟ್ಟ 6 to 7 mm meter grass ಬಿಟ್ಟಾರ್ತ. ಅಂದ್ರ which is ಒಂಥರ ಗಾರ್ಡನ್ ಅಂತ ಅನ್ಕೋಬಹುದು ನೀವು. ಇಲ್ಲಿ ಪಕ್ಕ ಹೆವಿ ಸ್ವಿಂಗು, ಹೆವಿ ಸ್ವಿಂಗ, ಪೇಸ, ಬೌನ್ಸ, ಒಟ್ ಪೇಸರ್ಸ್ಗಳ ವರದಾನ ಅಂತ ಹೇಳ್ಬೇಕು ಈ ಪಿಚ್ ಅಂತರು. ನೀವು ಎಟ್ ಇಲ್ಲಿ ಬೌನ್ಸರ ಹೆಚ್ಚು ಸ್ವಿಂಗ್ ಮಾಡ್ತೀವಿ, ಎಟ್ ನೀವು ಇಲ್ಲಿ ಸ್ವಿಂಗ ಮತ್ತು ಪೇಸ ಬೌನ್ಸ್ ಲೆಂತ್ ಹೊಡೆದು ಹಾಕ್ತೀರ ನೋಡು, ಅಟ್ ವಿಕೆಟ್ ಸಿಗೋ ಚಾನ್ಸ್ ಹೆಚ್ಚು ಐತಿ. ಸೊ ಅದಕ್ಕೆ ಏನೈತಿ ಈ ಪಿಚ್ನಾಗ ಇದನ್ನ ಟೆಸ್ಟ್ ಇರೋದ್ರಿಂದ ಟಾಸ್ ಗೆದ್ದು ಫರಕ್ ಬೀಳಲ್ ಕರೆ. Most of the time toss ಗೆದ್ದು ಏನೈತಿ ಹೆಚ್ಚಾನ್ ಮಂದಿ ಫಸ್ಟ್ ಬೌಲಿಂಗ್ ತಗೋತಾರ. ಸೊ ಇಲ್ಲಿ ಅದನ್ನ ಮಾಡ್ಬೋದು ಅಂತ ನನ್ನ ಪ್ರಕಾರ ಅನಿಸ್ತೈತಿ. ಇನ್ನು ಪಿಚ್ ಆಯ್ತು, ಮತ್ತೇನೈತಿ ಪಿಚ್ಚು ಆಯ್ತು. ಮತ್ತೆ ಕಡೆ ನಮ್ಮ ನೆಕ್ಸ್ಟ್ ನಾ ಮೂರನೇದು ಇಂಡಿಯಾ ಇಂಗ್ಲೆಂಡ್ ಟೆಸ್ಟ್ ರೆಕಾರ್ಡ್ ಹೇಳ್ಬೇಕಾರ, ಇಂಡಿಯಾ ಇಂಗ್ಲೆಂಡ್ ಟೆಸ್ಟ್ ರೆಕಾರ್ಡು ಒಂಥರ ಇಂಗ್ಲೆಂಡ್ ಒಳಗೆ ನಮ್ಮ ಇಂಡಿಯಾ ಒಂದೆರಡು ಸಲ ಡಾಮಿನೇಟ್ ಮಾಡಿದ್ರೆ, ಹೆಚ್ಚಾನ್ ಹೆಚ್ಚು ಸಲ ಏನೈತಿ ಇಂಗ್ಲೆಂಡ್ ಟೀಮ್ ಡಾಮಿನೇಟ್ ಮಾಡೈತಿ. ಅದಕ್ಕೆ ಅವ್ರ ಹೋಮ್ ಗ್ರೌಂಡ್ ಒಳಗೆ ಅವ್ರ ಕಂಡೀಷನ್ ಒಳಗೆ ಅವ್ರು ಹೆಚ್ಚಾನ್ ಮ್ಯಾಚ್ ಅವ್ರಾಗ ಗೆದ್ದಾರು. ಸೊ ನಮ್ಮ ಟೀಮ್ ಇಂಡಿಯಾ ಈ ಸಲ ಅವರೆಲ್ಲ ಅನ್ಕೊಂಡಾರ ಕರೆ, ಈ ಸಲ ಯಂಗ್ ಟೀಮ್ ಇಂಡಿಯಾ ಐತಿ, ಇವ್ರನ್ನ ಆರಾಮ್ ಸೋಲ್ಸ್ಬೋದು ಅಂತ ಐತಿ. ಏನ ನಮ್ಮ ಟೀಮ್ನಾಗ ಯಂಗ್ ಯಂಗ್ ಪ್ಲೇಯರ್ಸ್ ಹೋದಾರ ಕರೆ, ಅವ್ರ ಕಡೆ ಏನ ಹೆವಿ ಟೆಕ್ನಿಕ್ ಐತಿ, ಹೆವಿ ಪ್ರೂವನ್ ಪ್ಲೇಯರ್ಸ್ ಹೋದಾರ ಎಲ್ಲ. ನಮ್ಮ KL Rahul ಅವ್ರು ಆಯ್ತು, ಕರುಣ್ ನಾಯರ್ ಆಯ್ತು, ಸಾಯಿ ಸುದರ್ಶನ್ ಅವ್ರು ಡೆಬ್ಯೂ ಆದ್ರ ಕರೆ ಅವರು ಸಖತ್ ಸ್ಕಿಲ್ ಅದಾವ, ಟೆಕ್ನಿಕ್ ಅದಾವ. ಮತ್ತ ಅವರು ನಮ್ಮ ಸಿರಾಜ್ ಅವರು, ಪ್ರಸಿದ್ಧ ಕೃಷ್ಣ ಇಂಥ ಮಂದಿ ಎಲ್ಲ ಐತಿ. ಸೊ ಅವ್ರೆಲ್ಲ ಅನ್ಕೋಬೋದು ಕರೆ, ಇದು ಯಂಗ್ ಟೀಮ್ ಇಂಡಿಯಾ ಐತಿ, ಅದನ್ನ ಆರಾಮ್ ಸೋಲ್ಸ್ಬೋದು ನಾವು ಅಂತ ಅನ್ಕೋಬೋದು ಕರೆ. ಸೊ ಅಷ್ಟು ಈಸಿಯಾಗಿ ಸೋಲ್ಸೋ ಸಾಧ್ಯತೆ ಇಲ್ಲ. ಎದಕ್ಕಾರ ನಮ್ಮವ್ರು ಡೇಂಜರ್ ಡೇಂಜರ್ ಪ್ಲೇಯರ್ಸ್ಗಳು ಅದಾರ. ನಮ್ಮ ಇರೋ ಟೀಮ್ನಾಗ ಇರೋ ಎಲ್ಲ ಪ್ಲೇಯರ್ಸ್ಗಳು ಡೇಂಜರ್ ಅದಾರು. ಸೊ ಅಷ್ಟು ಈಸಿ ಟಾಸ್ಕ್ ಆಗಲ್ಲ ಅವ್ರಿಗೆ. ಮತ್ತು ನಮ್ಗೆ ಏನೈತಿ ಸ್ವಲ್ಪ ಈಸಿ ಟಾಸ್ಕ್ ಆಗಿರಲಿ ಟೆಸ್ಟ್ ಮ್ಯಾಚ್, ಎದಕ್ಕಾರ ಆ ಕಡೆ ಡೇಂಜರ್ಸ್ ಪ್ಲೇಯರ್ಸ್ಗಳು ಅದಾರು. ಸೊ ಅದಕ್ಕೆ ಏನೈತಿ ಸ್ವಲ್ಪ ಎರಡು ಈವೆಂಟ್ ಬ್ಯಾಟಲ್ ಮಸ್ತ್ ಇರ್ತೈತೆ ನಾ ಅನ್ಕೋತೀನಿ. ಸೊ ಇನ್ನು ಈ ಟೆಸ್ಟ್ನಾಗ ಮ್ಯಾಚ್ ಇದು ಬ್ಯಾಟಲ್ಸ್ ಅಂದ್ರೆ battles to watch out for ಈ ಟೆಸ್ಟ್ ಮ್ಯಾಚ್ನಾಗ, ಈ test match battles to watch out for ಯಾರಪ್ಪ ಅಂದ್ರ ವರ್ಸಸ್ ಬೆನ್ ಸ್ಟೋಕ್ಸ್ ಅಂತ ಹೇಳ್ಬೇಕು. ಮತ್ತು ಇನ್ನೊಂದು ಆಲಿ ಪೋಪ್ ವರ್ಸಸ್ ಮತ್ತು ಸಿರಾಜ್ ಅಂತ ಹೇಳ್ಬೇಕು. ಮತ್ತೆ ಇನ್ನೊಬ್ರು ನಮ್ಮ ಕಡೆ ಅವ್ರು ಇಂಗ್ಲೆಂಡ್ ಜಾಕೋಬ್ ಬೆಥೆಲ್ ಒಬ್ರು ಆಡೋರ್ದಾರು. ಸೊ ಎಲ್ಲ ಯಂಗ್ ರೂಟ್, ಇನ್ನ ಜೋ ರೂಟ್ ಒಬ್ರು ಅದಾರ, ಜೋ ರೂಟ, ನಮ್ಮ ಪ್ರಸಿದ್ಧ ಕೃಷ್ಣ, ಇವೆಲ್ಲ ಬ್ಯಾಟಲ್ಸ್ ಮಸ್ತ್ ಇರ್ತಾವ ನೋಡ್ಲಕ.
ಸೊ ವೆರಿ ಎಕ್ಸೈಟೆಡ್ ಅಂತ ಹೇಳ್ಬೇಕು ಈ ಟೆಸ್ಟ್ ಮ್ಯಾಚ್ ನೋಡ್ಲಕ್ಕ. ಭಾಳ ದಿವಸ ಟೆಸ್ಟ್ ಮ್ಯಾಚ್ ಬಂದಿವಿ. ಮೊನ್ನೆ WTC ನಡೀತಕ್ರೆ ನಮ್ಮ ಇಂಡಿಯಾ ಟೆಸ್ಟ್ ಮ್ಯಾಚ್ ನೋಡಿ ಭಾಳ ದಿವಸ ಆಗಿತ್ತು. ಸೊ ಇವತ್ತು ನೋಡೋದು ಭಾಳ ಖುಷಿ ಇರುತ್ತೆ. ಇನ್ನು ನೆಕ್ಸ್ಟ್ ನಮ್ಮ ಇಂಡಿಯಾ ಪ್ಲೇಯಿಂಗ್ ಇಲೆವನ್ ನೋಡು. ನಮ್ಮ ಇಂಡಿಯಾ ಪ್ಲೇಯಿಂಗ್ ಇಲೆವನ್ ಸಖತ್ತಾಗೈತಿ. ಫಸ್ಟ್ ಟೈಮ್ ಇಟ್ಟು ಬ್ಯಾಲೆನ್ಸ್ಡ್ ಟೀಮ್ ಇಂಡಿಯಾನ ಇವತ್ತ ನೋಡ್ತಾ ಇರೋದು. ಆ ಬ್ಯಾಲೆನ್ಸ್ಡ್ ಇಲೆವನ್ ಹೆಂಗಿರುತ್ತಂದ್ರ, ಓಪನಿಂಗ್ ಒಳಗ ಯಶಸ್ವಿ ಜೈಸ್ವಾಲ್ ಅವ್ರ ಜೊತೆ ಬರ್ತಾರೋ KL Rahul. KL Rahul, S S Jaiswal ಬಂದ್ರ ಮೂರನೇ ನಂಬರ್ ಬರ್ತಾರೋ ಶುಭ್ಮನ್ ಗಿಲ್, ನಾಲ್ಕನೇ ನಂಬರ್ ಕರುಣ್ ನಾಯರು, ಐದನೇ ನಂಬರ್ ರಿಷಬ್ ಪಂತು, ಆರನೇ ನಂಬರ್ ನನ್ನ ಪ್ರಕಾರ ಇವ್ರನ್ನ ಆರನೇ ನಂಬರ್ ಜಡೇಜಾ ಅವ್ರನ್ನ ಆಡಿಸ್ತೀನಿ, ಏಳನೇ ನಂಬರ್ ಶಾರ್ದುಲ್ ಠಾಕೂರು. ಲಕ್ಸುರಿ ಆತ್ ನಮಗೆ ಬೇಕಾದಂಗ. ಓಕೆ, ಏಳನೇ ನಂಬರ್ ಜಡೇಜಾ, ಎಂಟನೇ ನಂಬರ್ ಶಾರ್ದುಲ್ ಠಾಕೂರು. ಓಕೆ, ಆರು ಇವರು ಅವ್ರಾದ್ರ. ಇನ್ನ ಒಂಬತ್ತನೇ ನಂಬರು ಪ್ರಸಿದ್ಧ ಕೃಷ್ಣ, 10ನೇ ನಂಬರ್ ಬುಮ್ರಾ, 11ನೇ ನಂಬರ್ ಏನೈತಿ ಸಿರಾಜ್ ಅವರು. ಸೊ ಇದು ನಮ್ಮ ಟೀಮ್ ಇಂಡಿಯಾ ಪ್ಲೇಯಿಂಗ್ 11. ಸೊ ನಾ ಮಾಡಿ ಟೀಮ್ ಇಂಡಿಯಾ ಪ್ಲೇಯಿಂಗ್ 11 ನಿಮ್ಗೆ ಹೆಂಗೆ ಅನ್ಸುತ್ತೆ ವಿಡಿಯೋ ತೊಳಗೆ ಕಾಮೆಂಟ್ ಮಾಡ್ರಿ. ಸೊ ಹಂಗ ನಿಮ್ದು ಒಂದು ಟೀಮ್ ಇಂಡಿಯಾ ಪ್ಲೇಯಿಂಗ್ 11 ವಿಡಿಯೋ ತೊಳಗೆ ಕಾಮೆಂಟ್ ಮಾಡ್ರಿ. ನನ್ನ ಪ್ರಕಾರ ಇದು ಮಸ್ತ್ ಆಗಿರ್ತೈತಿ. ಅದಕ್ಕೆ experienced and young and experienced team ಇರ್ತೈತಿ ಇವತ್ತಿನ ಮ್ಯಾಚ್ ನಂತರೂ. ಸೊ ಇವತ್ತಿನ ಮ್ಯಾಚ್ ಟೆಸ್ಟ್ ಸಖತ್ತಾಗಿರ್ತೈತಿ. ಅದ್ರೊಳಗ ಸ್ವಲ್ಪ ಜೈಸ್ವಾಲ್ ಅವ್ರು ಒಬ್ಬರು ಫಾರ್ಮ್ ಆಗಿಲ್ಲ ಅಂದ್ರೆ ನಿನ್ನೆ ವಿಡಿಯೋ ಮಾಡಿ ಹಾಕಿನಿ, ಯಾರ್ಯಾರು ಫಾರ್ಮ್ ಅದಾರ ಯಾರ್ಯಾರು ಇಲ್ಲ. ಪ್ರಾಕ್ಟೀಸ್ ಮ್ಯಾಚ್ ಎಲ್ಲರೂ ಭಾರಿ ಆಡ್ಯಾರು. ಸೊ ನೋಡ್ಬೇಕು ಈ ಟೆಸ್ಟ್ನ ಹೋಪ್ ಮಾಡು, ಈ ಟೆಸ್ಟ್ನ ಎಲ್ಲರೂ ಭಾರಿ ಆಡ್ತಾ ಇರ್ತೀವಿ. ಸೊ ಈ ಟೆಸ್ಟ್ ಮ್ಯಾಚ್ ಪೂರಾ ಟೂರ್ನಮೆಂಟ್ ನನ್ನ ಪ್ರಿಡಿಕ್ಷನ್ ಪ್ರಕಾರ ಈ ಟೆಸ್ಟ್ ಮ್ಯಾಚ್ ಹೆಂಗ ಆಕೈತನ ನನ್ನ ಪ್ರಕಾರ ಇದು ಕ್ಲೋಸ್ ಮ್ಯಾಚ್ ಇರ್ತೈತಿ. ಇದೇನು 5 ಮ್ಯಾಚ್ ಸೀರೀಸ್ ಒಳಗ ಒಂದು ಡ್ರಾ ನಮ್ಮ ಇಂಡಿಯಾ ಮೋಸ್ಟ್ಲಿ ನನ್ನ ಪ್ರಕಾರ ಒಂದು ಡ್ರಾ ಆದ್ರೆ ನಮ್ಮ ಟೀಮ್ ಇಂಡಿಯಾ ಎರಡು ಗೆಲ್ತೈತಿ, ಆ ಕಡೆ ಒಂದ್ ಗೆಲ್ಲು ಸಾಧ್ಯತೆ. ನಾ ನಿಮ್ಗೆಲ್ಲ ಓವರ್ ಅನ್ಸ್ಬೋದು ಕರೆ, ಹೊಸ ಟೀಮ್ ಇಂಡಿಯಾ ಹಿಂಗೆ ಹೆಂಗ್ ಗೆಲ್ತೈತಿ. ಸೊ ನಮ್ಮ ಟೀಮ್ ಇಂಡಿಯಾ ಮೇಲೆ ನಮ್ಗೆ ನಂಬಿಕೆ ಐತಿ, ಈ ಸೀರೀಸ್ ನಮ್ಮ ಟೀಮ್ ಇಂಡಿಯಾ ಗೆಲ್ತೈತಿ ಅಂತ ನನಗಂತ ನಂಬಿಕೆ ಐತಿ. ಸೊ ನಿಮಗೆ ಯಾರು ಗೆಲ್ತಾರೆ ಈ ಸೀರೀಸ್ ಅಂತ ವಿಡಿಯೋ ತಗೊಂಡು ಕಮೆಂಟ್ ಮಾಡ್ರಿ. ಸೊ ಇಷ್ಟ ಈ ವಿಡಿಯೋನ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಇದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಂದು ವಿಡಿಯೋ ಇಸ್ಕೋಣ. ಎಲ್ರಿಗೂ ನಮಸ್ಕಾರ.